ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ. ಇವತ್ತು ನೋಡ್ರಿ, ಉದಯದಿಂದ ಸ್ಕೂಲ್ ಸ್ಟಾರ್ಟ್ ಆಗತ್ತಿ ಈ ಮೇ 29ಕ್ಕೆ. ಅದಕ್ಕೂ ಒಂದು ಸ್ವಲ್ಪ ಮಾರ್ಕೆಟ್ ಹೋಗಿ ಅಪ್ಪ ಅವರು ಮತ್ತು ಅವರ ಮಾರ್ಕೆಟ್ ಸ್ವಲ್ಪ ಎಂತ ಮಾರ್ಕೆಟ್ ಹೋಗಿ ಸ್ವಲ್ಪ ಸಂತಿ ಮಾಡ್ಕೊಂಡ್ ಬಂದಾರ್ರಿ ಸಿಂಪಲ್ ಆಗಿ. ಅದು ಏನು ಮಾಡ್ಕೊಂಡ್ ಬಂದಾರ ಅಂತ ನಾನು ನಿಮಗೆ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ನೋಡ್ರಿ ಸ್ನೇಹಿತರೆ, ಇಟ್ಟೆಲ್ಲ ಸಂತಿ ಮಾಡ್ಕೊಂಡ್ ಬಂದೀವಿ ರೀ ಮಾರ್ಕೆಟ್ಗೆ ಹೋಗಿ. ಈಗಿನ ಕಾಲಮಾನದಾಗ ಏನಂತಾರೆ, ಮಾರ್ಕೆಟ್ಗೆ ಹೋಗಿ ಸಂತಿ ಮಾಡ್ಕೊಂಬಂದು ಭಾರಿ ಹೈರಾಣ ಐತ್ರಿ. ಯಾಕಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಅಮೌಂಟ್ ಸಿಕ್ಕಾಪಟ್ಟೆ ಹೋಗತ್ರಿ. ಒಂದೊಂದು ರೇಟ್ ಏನೈತ್ರಿ, ಸಿಕ್ಕಾಪಟ್ಟೆ ದುಬಾರಿ ರೀ. ಮೊದಲಿನಂಗಿಲ್ರಿ, ಒಂದು 10-20 ವರ್ಷದಿಂದ ಯಾವ ರೀತಿ ಐತೆ ಆ ರೀತಿ ಇಲ್ರಿ. ಆ ಸ್ನೇಹಿತರೆ, ಇದು ನೋಡ್ರಿ, ಉದಯದಿಂದ ಏನಂತಾರೆ ಬ್ಯಾಗ್ ರೀ. ನಾಳೆ 29ಕ್ಕೆ ಸಾಲಿ ಶುರು ಆಕತ್ರಲ್ಲ, ಅದಕ್ಕೆ ಪಪ್ಪ ನಂಗೆ ಬ್ಯಾಗ್ ಬೇಕು ಬ್ಯಾಗ್ ಬೇಕು ಭಾಳ ಆಟ ಮಾಡಿದ್ರು. ನಾವು ಬ್ಯಾಗ್ ಇದ್ರು ಏನು ಅರಿಲ್ ಕರೆ ರೀ, ನಾವು ಹೊಸ ಬ್ಯಾಗ್ ಬೇಕು ಪಪ್ಪ, ಎಲ್ಲ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ನಾವು ಹೊಸ ಬ್ಯಾಗ್ ಹಾಕೊಂಡ್ ಬರ್ತಾರೋ, ಹಿಂಗೆ ನನಗೆ ಹೊಸ ಬ್ಯಾಗ್ ಬೇಕು ಪಪ್ಪ ಅಂದಿದ್ದಕ್ಕೆ ಅವ್ರ ಅಜ್ಜ ಹೋಗಿ ಪ್ರೀತಿಯಿಂದ ತನ್ನ ಮೊಮ್ಮಗಾಗ ಒಂದು ಬ್ಯಾಗ್ ತಂದಾರ್ರಿ. ನೋಡ್ರಿ ಈಗ ಬ್ಯಾಗ್ ಇದು ಎಷ್ಟೈತ್ರಿ ಅಜ್ಜ ಇದು ರೇಟ್ ಇದು?
680 ರೂಪಾಯಿ ಐತಿ.
ನೋಡ್ರಿ, 680 ರೂಪಾಯಿ ಬ್ಯಾಗ್ ರೀ ಸ್ನೇಹಿತರೆ. ಇದಕ್ಕೆ 680 ರೂಪಾಯಿ ಬ್ಯಾಗ್ ರೀ.
ನಾಲ್ಕು ಕಾನಿ ಅದ.
2000 ಇಸಿ ಒಳಗೆ ನಾವು ಏನಂತಾರೆ ಸ್ಕೂಲಿಗೆ ಹೋಗಿ ಬಂದ್ರಿ, ನಾವೆಲ್ಲ ಇಟ್ಟಿಟ್ಟು ಬ್ಯಾಗ್ ಕುಂತಿದೀವಿ. ಅವಾಗ ಇಟ್ಕೊಂಡು ಅಮೌಂಟ್ ಇರಲಿಲ್ಲ ರೀ. ಸ್ನೇಹಿತರೆ, ನಿಮಗೆ ಏನಂತ ಬ್ಯಾಗ್ ತೋರಿಸ್ತೀನಂತ ನೋಡ್ರಿ. ಇಲ್ಲೊಂದು ಕಾಣಿ ಐತ್ರಿ ಈಗ ನೋಡ್ರಿ, ಈಗ ಇಲ್ಲೊಂದು ಕಾಣಿ ಐತ್ರಿ, ಒಂದು ಆತ್ರಿ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ವಾವ್ ನೋಡ್ರಿ, ಎರಡು ಆತ್ರಿ. ಮತ್ತು ಒಳಗೊಂದು ಕೊಟ್ಟಾರಿ ಸ್ವಲ್ಪ ಏನ್ರಿ ರಬ್ಬರ ಪೆನ್ಸಿಲ್ ಗಿನ್ಸಿಲ್ ಇಡ್ಬೇಕಾದ್ರೆ ಇಡ್ಬೋದ್ರಿ. ನಿಮ್ಗೆ ನೋಡ್ರಿ ಪೂರ್ತಿ ತೋರಿಸ್ತೀನತ್ತ. ಆ ಸ್ನೇಹಿತರೆ, ಪೂರ್ತಿ ತೋರಿಸ್ತೀನತ್ತ ನೋಡ್ರಿ ಈಗ. ಇದು ಎರಡು ಕಾಣಿ ಅದ ರೀ. ಇಲ್ಲ ಮತ್ತೆ ಇದಕ್ಕೊಂದು ಮತ್ತೆ ಅಟ್ಯಾಚ್ ಮಾಡ್ಯಾರ ನೋಡ್ರಿ, ಇಲ್ಲೇ ಬಾಜುನ ಅಟ್ಯಾಚ್ ಮಾಡಿಬಿಟ್ಟಾರ್ರಿ. ಮೂರು ಅದು ನೋಡ್ರಿ ಈಗ ಒಳಗಡೆ ಮತ್ತೆ ರೀ, ಒಳಗಡೆ ಮತ್ತೆ ರೀ. ಹಾಂ ರೀ, ಮತ್ತೆ ನೋಡ್ರಿ ಈಗ ಇಲ್ಲೊಂದು ಐತೆ ನೋಡ್ರಿ ಈಗ, ಮತ್ತೆ ಇಲ್ಲೊಂದು ಕಾಣಿ ರೀ. ನೋಡಿ ಸ್ನೇಹಿತರೆ,
ಹಿಂಗೆ ನಾಲ್ಕು ಕಾನಿ ಅದಾವ್ರಿ ಒಟ್ಟು ಇದಕ್ಕೆ.
ನಾಲ್ಕು ಕಾಣಿ ಅದಾರ ಒಟ್ರಿ. ಇಲ್ಲಿ ಹಿಂದೊಂದು ಐತೆ ನೋಡ್ರಿ ಮತ್ತೀಗ
ದೊಡ್ಡ ಬ್ಯಾಗ್ ಅದ ರೀ. ಹಿಂದೆ ಇಲ್ಲಿ ಲಾಸ್ಟ್ ಒಂದು ಅದ ಮತ್ತೆ.
ನೋಡ್ರಿ, ಇಲ್ಲೊಂದು ಮತ್ತೆ ಒಳಗೊಂದು ಕೊಟ್ಟಾರ ನೋಡ್ರಿ. ನೋಡ್ರಿ, ಈಗಿನ ಹುಡುಗರು ಏನಂತಿರಲ್ಲ, ಸಿಕ್ಕಾಪಟ್ಟೆ ಅಂತಾರ ಅಭ್ಯಾಸ ಪುಸ್ತಕಗಳು ಸಿಕ್ಕಾಪಟ್ಟೆ ರೀ, ಮತ್ತು ಬುಕ್ ಪೆನ್ ಆಗಲಿ ಸಿಕ್ಕಾಪಟ್ಟೆ ಇರೋದ್ರಿಂದ ಅವ್ರ ಅಭ್ಯಾಸ ಮಾಡೋಕ್ಕಿಂತ ಜಾಸ್ತಿ ರೀ ಅವ್ರದ್ದು ಯುವ ಭಾಳ ಇರ್ತಾರೆ ಎಂತಾರ ಇವೆಲ್ಲ.
ಲಗೇಜ್ ಭಾಳ ಆಕತ್ರಿ ಹೊತ್ಕೊಂಡು ಹೋಗೋದು.
ಹಾಂ, ಅವತ್ರೆಲ್ಲ ಭಾಳ ಇರ್ತಾರೆ ಬುಕ್ಸ್ಗಳು.
ಹಾಂ,
ಅದಕ್ಕೆ ಅದ್ರ ತಕ್ಕಂತೆ ಕರೆಕ್ಟ್ ಕೊಟ್ಟಾರ ನೋಡ್ರಿ. ನೋಡ್ರಿ, ಸಂಪೂರ್ಣ ಯಾವ ರೀತಿ ಸಿಗ್ತೈತೆ ನೋಡ್ರಿ ಇದು. ಸಾಕಷ್ಟು ಇಡ್ಬೋದ್ರಿ ಇದ್ರೊಳಗೆ ಸ್ನೇಹಿತರೆ, ಬುಕ್ಸ್ ಆಗಲಿ ಏನಾಗಲಿ ಸಾಕಷ್ಟು ಇಡ್ಬೋದ್ರಿ ಸ್ನೇಹಿತರೆ.
ಮತ್ತು ಟಿಫಿನ್ ಕ್ಯಾರಿಯರ್, ಟಿಫಿನ್ ಇದು ಮಗ್ಲ ವಾಟರ್ ಇದು ಐತ್ರಿ ಇಡಾಕ.
ಟಿಫಿನ್ ಬಾಕ್ಸ್ ಇಡ್ಬೋದ್ರಿ, ವಾಟರ್ ಹಾಕಕ್ಕೆ ಇದನ್ನ ಐತ್ರಿ. ಟೋಟಲ್ ನೋಡಿ ಸ್ನೇಹಿತರೆ, 1 2, ಈಚೆಗೊಂದು ಸೈಡ್ ಒಂದು 2 ಕೊಟ್ಟಾನ್ರಿ. 3 4 5, 5 ಕಾಣಿ ಒಳಗೆ ಒಂದು ಕೊಟ್ಟಾನ್ರಿ. 6 6 ಕಾಣಿ ಎಂತ ಬ್ಯಾಗ್ ಐತಿ ಸ್ನೇಹಿತರೆ. ಇದು 6 ಕಾಣಿಯ ಬ್ಯಾಗ್. ಕಂಪ್ನಿ ಯಾವ್ದಂದ್ರೆ ಎಷ್ಟು ಐತ್ರಿ, ಬ್ಯಾಗ್ ಪ್ಯಾಕ್ಸ್, ಎಷ್ಟು ಬ್ಯಾಗ್ ಪ್ಯಾಕ್ಸ್ ಐತ್ರಿ ಕಂಪ್ನಿ ರೀ. 6 6 ಕಾಣಿ ಐತ್ರಿ. ಆರಾಮ್ಸ್ರಿ ಈಗಿನ ಮಕ್ಕಳು ಆರಾಮ್ಸ್ರಿ ಇದರ ಹಾಕೊಂಡು ಹೋಗ್ಬೋದ್ರಿ ಬ್ಯಾಗ, ಆ ರೀತಿ ಐತ್ರಿ. ಈಗ ಇದೊಂದು ಆತ್ರಿ ಸ್ನೇಹಿತರೆ, ಇದೊಂದು ಆತ್ರಿ. ಇದಕ್ಕೆ ಅಜ ರೇಟ್ ಕೊಟ್ರಿ ಇದಕ್ಕೆ 680 ರೂಪಾಯಿ ರೀ ಮಾರ್ಕೆಟ್ನಾಗ ರೀ.
680.
ಇದಕ್ಕೆ ಹೇಳ್ಬೇಕಂದ್ರೆ ಅವ್ರು ಎಷ್ಟು ಹೇಳಿದ್ರು ಮೊದಲು ರೀ ಅವರು?
ಇಲ್ಲ, ಅಷ್ಟೇ ಹೇಳಿದರು.
ಅಷ್ಟೇ ಹೇಳಿದ್ರು ನೋಡ್ರಿ ಸ್ನೇಹಿತರೆ, ಅಷ್ಟೇ ಹೇಳಿದ್ರು. 680 ರೂಪಾಯಿ ರೀ ಎಂತ ಫಿಕ್ಸ್ rate ರೀ ಇದು.
Fix rate, fix rate.
ಏನು ಕಡಿಮೆ ಮಾಡಿಲ್ರಿ ಅವರು. ನಾವು ಏನಂತಾರ ಒಂದು ಸ್ವಲ್ಪ ಕಡಿಮೆ ಮಾಡಿ ಕಡಿಮೆ ಮಾಡ್ರಿ, ಭಾಳ ಇದು ಮಾಡ್ಕೊಡಿರಿ, ಒಟ್ಟ ಕಡಿಮೆ ಮಾಡಿಲ್ರಿ ಅವ್ರು. ಇದಕ್ಕೆ 680 ರೂಪಾಯಿ ರೀ ಸ್ನೇಹಿತರೆ ಇದಕ್ಕೆ. ಈಗ ಇದ್ರ ಜೊತೆ ಏನೈತಲ್ಲ ಮತ್ತೆ ಅವಾರ್ ಒಂದು ಬ್ಯಾಗ್ ತಂದಾರ್ರಿ ನೋಡ್ರಿ. ದಂಪತಿಗಳಂದ್ರೆ ನೋಡ್ರಿ, ಹೆಂಡತಿ ಮ್ಯಾಗ ಎಷ್ಟು ಪ್ರೀತಿ ನೋಡ್ರಿ ಅಜ್ಜಾರ್ಗ, ತಮ್ಮ ಹೆಂಡತಿಗಂತ ಮತ್ತೊಂದು ಬ್ಯಾಗ್ ತಂದಾರ್ರಿ. ಹಾಂ ರೀ, ಇಲ್ಲಿ ನೋಡ್ರಿ ಬರ್ರಿ, ಇದನ್ನ ಬ್ಯಾಗ್ ತೋರಿಸ್ತೀನಿ ನಿಮ್ಗೆ. ಇದಕ್ಕೆ ಎಷ್ಟು ಕೊಟ್ರಿ ಅಜ್ಜಾರ?
430.
430. ಅದಕ್ಕೆ 680 ರೂಪಾಯಿ ರೀ. ಇದಕ್ಕೆ 430 ರೂಪಾಯಿ ರೀ. ಆ ಸ್ನೇಹಿತರೆ, ಇದನ್ನ ನಿಮ್ಗೆ ತೋರಿಸ್ತೀನಿ ಅಂತ. ಇದು ಯಾವ ಕಂಪ್ನಿ ಅಂದ್ರೆ ರೀ, ಕಂಪ್ನಿನ ಕಾಣಿಸ್ತಾ ಇರ್ತಾಳ್ರಿ. ಇದಕ್ಕೆ ಎಲ್ಲಿ ಕೊಟ್ಟಾರ ಇರುತ್ತೆ ಕಂಪ್ನಿ ರೀ. ಹಾಂ ರೀ, ಇರ್ಲಿ ಬಿಡ್ರಿ, ಕಂಪ್ನಿ ಏನು ಗೊತ್ತಾಗ್ತಿಲ್ಲ ನನಗೆ. ಹಾಂ ರೀ, ಇದಕ್ಕೆ ನೋಡ್ರಿ ಈ ರೀತಿ ಐತ್ರಿ ಇದು. ಹಿಂದೊಂದು ಕಾಣಿ ಕೊಟ್ಟಾನ್ರಿ, ಈಗ ಹಿಂದೊಂದು ಕಾಣಿ ಕೊಟ್ಟಾನ್ರಿ ಸ್ನೇಹಿತರೆ ಇದಕ್ಕೆ. ಹಾಂ ರೀ, ಇಲ್ಲೊಂದು ನೋಡ್ರಿ, ಇಲ್ಲೊಂದು ದೊಡ್ಡ ಕಾಣಿ ರೀ. ಒಳಗೆ ಏನೇನು ತುರ್ಕ್ಯಾರ್ರಿ, ಬೇಕಾದ್ರೆ ಉಬ್ಬ ಬೇಕತ್ತ ಸ್ವಲ್ಪ ಇದನ್ನ ಬರುತ್ತಂದ್ರೆ ನಿಮ್ಗೆ ತೆಗೆದ ತೋರಿಸ್ತೀನಿ ರೀ. ನೋಡ್ರಿ ಸ್ನೇಹಿತರೆ, ನೋಡ್ರಿ ತೆಗೆದು ನೋಡ್ರಿ, ಒಳಗೆ ಇವೆಲ್ಲ ಪ್ಲಾಸ್ಟಿಕ್ ಹಾಕಿರ್ತಾರ್ರಿ. ಇದು ಖಾಲಿ ಐತ್ರಿ, ಏನಿಲ್ಲ ಇದ್ರೊಳಗೆ. ಇದ್ರೊಳಗೆ ಹಾಕ್ಯಾರ ತುರ್ಕ್ಯಾರ್ರಿ. ಹಾಂ ರೀ, ನೋಡ್ರಿ ಸ್ನೇಹಿತರೆ, 1 2 3 ಎಷ್ಟಾದ್ರಿ? 3 ಕಾಣಿ ಅದ್ರಿ ಇಲ್ಲೇ ರೀ.
ಈ ಕಡೆದೊಂದು
ಮತ್ತು ಇಲ್ಲೊಂದು ಇತ್ರಿ ಒಳಗೊಂದು ಅಂಡ್ರ ಕಾಣಿ ರೀ ಸ್ವಲ್ಪ. ಹಾಂ ರೀ, ನೋಡ್ರಿ ಸ್ನೇಹಿತರೆ. ಒಳಗೊಂದು ಏನಂತಾರೆ ಸಣ್ಣ ಪಾಕೆಟ್ ಐತ್ರಿ ಸ್ನೇಹಿತರೆ. ಒಳಗೊಂದು ಸ್ವಲ್ಪ ಏನ್ರ ಪೆನ್ ಆಗಿನ ಪೆನ್ಸಿಲ್ ಈಚಲ ಮತ್ತೆ ಏನ್ರ ಇದ್ರೆ ಇಟ್ಕೋಬೋದು ರೀ. ಸಣ್ಣ ಪಾಕೆಟ್ ಕೊಟ್ಟಾನ್ರಿ. ಇಲ್ಲಿ 1 2 3 4, ಈ ಕಡೆ 5 ರೀ. 5 ಕಾಣಿ ಕೊಟ್ಟಾನ್ರಿ. ಇದೇನೈತ್ರಿಲೇ ಅಮೌಂಟ್ ರೀ?
430 ರೂಪಾಯಿ.
430 ರೂಪಾಯಿ ರೀ ಸ್ನೇಹಿತರೆ. ಅಯ್ಯೋ, ಇದನ್ನ ಇವು ಎರಡು ಬ್ಯಾಗ್ ಕೂಡಿ ಸ್ನೇಹಿತರೆ ಎಷ್ಟಾತ್ರಿ? 430, 680 ರೂಪಾಯಿ ರೀ.
10 ರೂಪಾಯಿ ಆಗೈತೆ.
1110 ರೂಪಾಯಿ ರೀ ಸ್ನೇಹಿತರೆ. ಈಗ ನೋಡಿದ್ರನ ಈಗ ಮಾರ್ಕೆಟ್ನಾಗ ಹೋದ್ರೆ ಇಷ್ಟೈತ್ರಿ ದುಬಾರಿ. ಇಷ್ಟೇ ನೋಡಿದ್ರೆ 1110 ರೂಪಾಯಿ ಆತ್ರಿ ಸ್ನೇಹಿತರೆ. ಇವು ಎರಡು ಕೊಡಿಸಿ 1110 ರೂಪಾಯಿ ರೀ. ಹಾಂ ರೀ, ಮತ್ತು ಅದಳದ್ರಿ ಇದನ್ನ ತಂದಿರಿ ಅವರಿಗೆ ಚಪ್ಪಲ್ ರೀ.
ಇದು ಅವಾರ ಇಲ್ರಿ, ಅಪ್ಪಾರಿಗೆ ಐತ್ರಿ ಚಪ್ಪಲ್ ರೀ ಇದು.
ಉದಯನ್ ಚಪ್ಪಲ್.
ಆ ಉದಯ್ ಉದಯ್ ಸಾರಿ ರೀ, ಉದಯ್ ರೀ ಇದು. ಉದಯನ್ ಚಪ್ಪಲ್ ರೀ ಇದು. ವಾಕ್ಮೇಟ್ ಕಂಪ್ನಿದು ರೀ ಇದು. ನಿಮ್ಮ ಮುಂದೆ ಬಾಕ್ಸ್ ಓಪನ್ ಮಾಡಿರಿ ಇದನ್ನ. ವಾಕ್ಮೇಟ್ ಕಂಪ್ನಿದು ಈ ಟೈಪ್ ಐತ್ರಿ ಸ್ನೇಹಿತರೆ ಚಪ್ಪಲ ನೋಡ್ರಿ. ಇದಕ್ಕೆ ಎಷ್ಟು ಕೊಟ್ರಿ ಅಜ್ಜಾರ್ ಇದಕ್ಕೆ ಅಮೌಂಟ? 319 ರೂಪಾಯಿ ರೀ ಇದಕ್ಕೆ.
319 ರೂಪಾಯಿ.
319 ರೂಪಾಯಿ ರೀ. ಎಂತ ಬ್ಲ್ಯಾಕ್ ಸೈಜ್ ಎಂತ ಇದಂದ್ರಿ, ಬ್ಲ್ಯಾಕ್ ಇದನ್ನ ಕಲರ್ ರೀ. 319 ರೂಪಾಯಿ ರೀ. ಎಷ್ಟು ನಂಬರ್ ಐತಂದ್ರೆ 6 ನಂಬರ್ ಐತ್ರಿ ನಮ್ಮ ಉದಯಗ್ ರೀ. ಅವನಿಗೆ ಒಂದು ಚಪ್ಪಲ್ ಇದ್ರು ಪಪ್ಪ ನಂಗೆ ಒಂದು ಚಪ್ಪಲ್ ಬೇಕಾತಂದ. ಅಜ್ಜ ಆಯ್ತು ಬಿಡಪ್ಪ, ನೀವು ಒಂದು ಚಪ್ಪಲ್ ತರ್ತೀನಿ ಅಂತ ಅವ್ರಿಗೊಂದು ಒಂದು ಎಂತ ಚಪ್ಪಲ್ ತಂದರು. ಮತ್ತು ಇದು ಚಪ್ಪಲ್ ಆತ್ರಿ ಸ್ನೇಹಿತರೆ ಇದು. ಈಗ ಇನ್ನೊಂದು ನೋಡ್ರಿ, ಈಗ
ಇದು ವಾಕ್ಮನ್.
ಇದು ವಾಕ್ಮೇಟ್ ಕಂಪ್ನಿ ರೀ ಇದು. ಇದು ಯಾರ್ದಂದ್ರ ರೀ, ಹಾಂ ರೀ, ಅವಾರ್ಗ ನೋಡ್ರಿ ಚಪ್ಪಲ್ ಇದು. ನಮ್ಮ ಅವಾರ್ಗ ಏನಂದ್ರ ಇದನ್ನ ತಂದಾರ, ಚಪ್ಪಲ್ ತಂದಾರ ರೀ. ಇದು ಎಷ್ಟು ನಂಬರ್ ಅದ? 6 ನಂಬರ್ ರೀ. <laughs> ನೋಡ್ರಿ, ನಮ್ಮ ಉದಯನ ಕಾಲು ಅವಾರ ಕಾಲು ಇಬ್ರು ಸೇಮ್ ಐತ್ರಿ. 11 12 ವರ್ಷದ ಉದಯ ರೀ ಅವ. ಅವ್ರದ್ದು ಮತ್ತು ನಮ್ಮ ಅವರ ಕಾಲು ಎರಡು ಸೇಮ್ ಅದ ನೋಡ್ರಿ. ಇದು 6 ನಂಬರ್ ರೀ ಇದು.
350 ರೂಪಾಯಿ.
ಇದು ವಾಕ್ಮೇಟ್ ಕಂಪ್ನಿ ಇದು.
350 ರೂಪಾಯಿ.
ಇದಕ್ಕೆ ಎಷ್ಟು ರಾಜರ ಅಮೌಂಟ್?
350.
350 ರೂಪಾಯಿ ನೋಡ್ರಿ ಸ್ನೇಹಿತರೆ ಇದಕ್ಕೆ. 350 ರೂಪಾಯಿ ರೀ ಚಪ್ಪಲ್ ರೀ. ಮತ್ತು ಇನ್ನೊಂದು ಚಪ್ಪಲ್ ತಂದಾರ್ರಿ ನೋಡ್ರಿ.
ಇದು ನಮ್ಮ ಚಪ್ಪಲ್, ನನಗಿವು.
ಅಜ್ಜಾರ ನೋಡಿ ಚಪ್ಪಲ್ ರೀ ಹೇಳ್ತಾರ ನೋಡ್ರಿ.
ನನ್ನ ಚಪ್ಪಲ್ ಇವು ಅದ ಕಂಪ್ನಿ ರೀ, ಸೇಮ್ ಕಂಪ್ನಿ
ಈಗ ನೋಡ್ರಿ, ಮನ್ಯಾಗ ನೋಡ್ರಿ, ಇಬ್ರು ಗಂಡ ಹೆಂಡತಿ ಚಪ್ಪಲ್ ತಂದಾರ, ಮತ್ತೆ ಎಂತ ಬ್ಯಾಗ್ ತಂದಾರ ಅವ್ರ ಹೆಂಡತಿಗೆ, ತನ್ನ ಮೊಮ್ಮಗನಿಗೆ ಎಲ್ಲ ತಂದಾರ್ರಿ.
ನೋಡ್ರಿ.
ನನಗೇನು ತಂದಿಲ್ಲ ನೋಡ್ರಿ.
ಇದಕ್ಕೆ 255 ರೂಪಾಯಿ ರೀ.
255 ರೂಪಾಯಿ ಸ್ನೇಹಿತರೆ ಇದಕ್ಕೆ. ಇಲ್ಲಿ ನೋಡ್ರಿ, ಈಗ ಇದು ಅಪ್ಪಾರಿಗೆ ರೀ ಚಪ್ಪಲ್ ರೀ. ವಾಕ್ಮೇಟ್ ಕಂಪ್ನಿದ್ರಿ ಇದು. ವಾಕ್ಮೇಟ್ ಕಂಪ್ನಿದ್ರಿ. ಮೂರು ಚಪ್ಪಲ್ ಏನೈತಿ ವಾಕ್ಮೇಟ್ ಕಂಪ್ನಿದ್ರಿ. ಇದು ವಾಕ್ಮೇಟ್ ಕಂಪ್ನಿ ನೋಡ್ರಿ ಸ್ನೇಹಿತರೆ ಚಪ್ಪಲ್ ರೀ. ಇದೇನೈತಿ ಏಟಂದ್ರೆ ಅಜ್ಜರ ಅಮೌಂಟ? 250 ರೂಪಾಯಿ ರೀ ಇದಕ್ಕೆ.
255 ರೂಪಾಯಿ.
ಆ ಸ್ನೇಹಿತರೆ, ಆದರೂ ಈಗಿನ ಕಾಲೊಳಗೆ ಹೇಳ್ತೀನಿ ರೀ, ಮಾರ್ಕೆಟ್ ಒಳಗೆ ಇಂಥ ಉತ್ತರ ಕನ್ನಡ ಭಾಳ ಈಗ ಭಾಳ ಬಿಸಿಲು ರೀ ಇದು.
ಇವು ಸ್ಲೀಪರ್ ಪ್ಯಾರಾಗಾನ್.
ಇಂಥ ಬಿಸಿಲ್ನಾಗ ಹೋಗಿ ಸಂತಿ ಮಾಡ್ಕೊಂಬಂದ್ರಿ ಅಪ್ಪ ಶಿವ ಶಿವ ಅನ್ಬೇಕ್ರಿ, ಆ ರೀತಿ ಐತ್ರಿ ಒಟ್ಟು.
ಈ ಪ್ಯಾರಾಗಾನ್ ಚಪ್ಪಲ್
ಇದು ನೋಡ್ರಿ ಪ್ಯಾರಗನ್ ಚಪ್ಪಲ್ ರೀ.
ಮನ್ಯಾಗ ಹಾಕೊಂಡ್ ತಿರ್ಗಾಡಕ.
ಮನೆ ಹಾಕೊಂಡು ಅಡ್ಡಾಡಕ್ರಿ, ಮತ್ತು ಹೊರಗೆ ಇಲ್ಲಿ ಅಂಗಳದ ಹಾಕೊಂಡು ತೊಗೊಂಬರಕ ಇದನ್ನ ಚಪ್ಪಲ್ ತಂದಾರಿ. ಇದು ನೋಡ್ರಿ, ಎಟ್ಟ 20-30 ವರ್ಷದಿಂದ ಬಂದಿರುವ ಹಳೇ ಕಾಲದ ಚಪ್ಪಲ್ ಅಂದ್ರೆ ರೀ ಪ್ಯಾರಗಾನ ನೋಡಿದ್ರಿ ಸ್ನೇಹಿತರೆ.
150 ರೂಪಾಯಿ ಅದು.
ಇದಕ್ಕೆ 150 ರೂಪಾಯಿ ರೀ. ಅವಾಗ ಭಾಳ ಅಂದ್ರೆ ಎಷ್ಟು ಇರ್ತೈತಿ ರೀ, ಒಂದು 20-30 ವರ್ಷದಿಂದ ರೀ 70-80 ರೂಪಾಯಿ ರೀ ಇದಕ್ಕೆ.
70-80 ರೂಪಾಯಿ ಇರ್ತೈತಿ.
ಯಪ್ಪ ಪ್ಯಾರಗಾನ್ ಚಪ್ಪಲ್ ಹಾಕೊಂಬಂದು ಅಂತಿದ್ರು ರೀ.
ಡಬಲ್ ಟಕಲ್.
ಈಗ ಅಪ್ಪಾರ ಇದ್ರೊಳಗೆ ಐತಿನಿ ರೀ, ಅಂದಾಜು ಒಂದು 1980 90 ಆಗೋದು ರೀ. ಪ್ಯಾರಗಾನ್ ಚಪ್ಪಲ್ ಹಾಕೊಂಬಂದ್ರೆ ಯಪ್ಪ ನೀ ಪ್ಯಾರಗಾನ್ ಚಪ್ಪಲ್ ಹಾಕೊಂಬಂದೀನ ಅಂತಿದ್ರು ರೀ. ಆ ಪರಿ ಖುಷಿ ಆಕೈತಿ ರೀ, ಯಪ್ಪ ಪ್ಯಾರಗಾನ್ ಚಪ್ಪಲ್ ಹಾಕೊಂಬಂದ, ಪ್ಯಾರಗಾನ್ ಚಪ್ಪಲ್ ಹಾಕೊಂಬಂದ ಅಂತ. ಆದ್ರೆ ಎಲ್ಲ ಹೋಗಿ ಏನೇನೋ ಆಗ್ಬಿಟ್ಟೈತ್ರಿ, ಎಲ್ಲ ಬೇರೆ ಬೇರೆ ಚಪ್ಪಲ ಬೇರೆ ಬೇರೆ ಕಂಪ್ನಿ ಹೊಂಟಾವು. ಇದಕ್ಕೆ ಎಷ್ಟು ಕೊಟ್ರಿ ಅಜ್ಜಾರ್ ಅದಕ್ಕೆ?
150 ರೂಪಾಯಿ.
150 ರೂಪಾಯಿ ರೀ. ಅವಾಗ 70-80 ರೂಪಾಯಿಗೆ ಇದ್ರು ಚಿಕ್ಕ ಪ್ಯಾರಗಾನ್ ಚಪ್ಪಲ್ ಸಿಗ್ತಿದ್ರು ರೀ. ಈಗ ಮತ್ತೆ ಅದಳ ಸ್ನೇಹಿತರೆ ನೋಡ್ರಿ, ಈಗ ಈಗ ಮನೆಯೊಳಗೆ ಶೇಂಗಾ ದಿಂಡಿ ಆಗಲಿ, ಚಟ್ನಿ ಆಗಲಿ, ಎಲ್ಲ ರೀತಿ ಚಟ್ನಿಗಳು ಹಾಕಾಕ, ಅದರಲ್ಲಿ ಉಪ್ಪಿನಕಾಯಿ ಹಾಕಾಕ ಇದನ್ನ ತಂದಾರ್ರಿ.
ಚಟ್ನಿ
ಏನ್ರಿ ಇದು ಅಜ್ಜಾರ್ ಇದು?
ಭರಣಿ, ಕಲ್ಬರಣಿ.
ಹಾಂ, ಕಲಬರಣಿ ಐತ್ ನೋಡಿ ಸ್ನೇಹಿತರೆ.
ಕಲಬರಣಿ ಅಂತಾರೆ, ಕಲಬರಣಿ. ಹಾಂ,
ಇದು ಎತ್ತರಲ್ಲಿ ಮಾಡಿರ್ತಾರೆ ಅಜ್ಜಾರ್ ಇದನ್ನ?
ಚೀನಿ ಮಣ್ಣು ಅಂತ ಇರ್ತದೆ, ಮಣ್ಣಿನಿಂದ ಮಾಡಿರ್ತಾರೆ. ಕಪ್ಪು ಬಸಿಗಳ ಕಪ್ಪ ಬಸಿ ಮಾಡಿರ್ತಾರೆ. ಚೀನಿ ಅಂತ ಮಣ್ಣು ಇರ್ತೈತೆ, ಆ ಮಣ್ಣಿನಿಂದ ತಯಾರು ಮಾಡಿರ್ತಾರೆ ಅದು.
ನೋಡಿ ಸ್ನೇಹಿತರೆ, ಆ ಮನೆಯಲ್ಲಿ ಮಾಡಿರ್ತಾರೆ.
ಹಾಂ,
ಇದು ಇದ್ರಾಗ ಏನತ್ರಲ್ಲ, ಎಲ್ಲ ರೀತಿಯ ಶೇಂಗಾ ದಿಂಡಿ ಆಗಲಿ ಮತ್ತು ಯಾವುದೇ ರೀತಿಯ ಚಟ್ನಿ ಪದಾರ್ಥಗಳು ಹಾಕಿರ್ಬೋದು. ಅದರದ್ದು ಉಪ್ಪಿನಕಾಯಿ ಸಹ ಹಾಕ್ಬೋದು ಸ್ನೇಹಿತರೆ.
ಉಪ್ಪಿನಕಾಯಿ ಹಾಕ್ಬೋದು, ಚಟ್ನಿ ಹಾಕ್ಬೋದು.
ಉಪ್ಪಿನಕಾಯಿ ಬರ್ನಿನ ಅಂತಾರೆ ಇದಕ್ಕೆ ರೀ. ಸಣ್ಣದ ಸೈಜ್ ಉಪ್ಪಿನಕಾಯಿ ಬರ್ನಿನ ಅಂತಾರೆ ರೀ. ಅದು ಸಹ ಇದ್ರಲ್ಲಿ ಹಾಕ್ಬೋದು ರೀ. ಆ ಸ್ನೇಹಿತರೆ, ಇದು ಇದಕ್ಕೆ ಎಷ್ಟು ಕೊಟ್ರಿ ಇದಕ್ಕೆ?
100 ರೂಪಾಯಿ ಕೊಟ್ಟಿರ್ತದೆ.
100 ರೂಪಾಯಿ ಕೊಟ್ಟಾರ ಇದಕ್ಕೆ ರೀ. ಎರಡು ಕೂಡಿಸಿ 100 ರೂಪಾಯಿ ಸ್ನೇಹಿತರೆ. ಹಂಗಂದ್ರೆ ಒಂದಕ್ಕೆ 50 ರೂಪಾಯಿ ಬಿದ್ದಂಗೆ ಆತ್ರಿ.
ಹಾಂ,
ಎರಡು ಕೂಡಿಸಿ ಒಂದು 100 ರೂಪಾಯಿ ರೀ ಸ್ನೇಹಿತರೆ ಇದು. ಈಗ ನೋಡ್ರಿ, ಮನೆ ಹಾಕೊಳಕ ಬರ್ಮೋಡ ಉದಯಗಿರಿ ಇದು ಸ್ನೇಹಿತರೆ.
ಉದಯಿಗೆ ಬರ್ಮೋಡ
ನೋಡ್ರಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಮನೆ ಹಾಕೊಳಕ ಬರ್ಮೋಡ ಸ್ನೇಹಿತರೆ. ಇದು ಎಷ್ಟು ತಂದಿರೋ ಅಂದ್ರೆ ರೀ, 160 ರೂಪಾಯಿ ಎರಡು ರೀ ಜೋಡಿ ರೀ.
160 ರೂಪಾಯಿ ಎರಡು.
160 ರೂಪಾಯಿಗ ಜೋಡಿ. ಹಂಗಂದ್ರೆ 80 ರೂಪಾಯಿಗೆ ಒಂದು ಬಿದ್ದಂಗೆ ಆಯ್ತು ಸ್ನೇಹಿತರೆ. ಇದು 80 ರೂಪಾಯಿಗೆ ಒಂದು, 160 ರೂಪಾಯಿ ಆಯ್ತು ರೀ ಎರಡು ಕೂಡಿಸಿ. ಇದು ನೋಡ್ರಿ, ಮನೆ ಹಾಕೊಳಕ ಬರ್ಮೋಡ. ಪಾಪ ನಂಗೆ ಬರ್ಮೋಡ ಬೇಕು ಪಾಪ ಅಂತಂದ ಅಜ್ಜ ಪ್ರೀತಿಯಿಂದ ಅವನಿಗೆ ಮೈಯಂತ ಬರ್ಮೋಡ ತಂದಾರ್ರಿ. ಆ ಸ್ನೇಹಿತರೆ, ಅದು ಏನೇ ಇದ್ರು ಅಜ್ಜಾರ್ ಭಾಳ ಇದನ್ರಿ ಅವನಂತ ಮೊಮ್ಮಗನ ಮ್ಯಾಗ ರೀ. ಮೊಮ್ಮಗನ ಮ್ಯಾಗ ಮೊಮ್ಮಗ ಏನು ಕೇಳಿದ್ರು ಹೇಳ್ತೀನಿ ಸ್ನೇಹಿತರೆ, ಓಡಿ ಹೋಗಿ ತೊಗೊಂಬರ್ತಾರ್ರಿ. ಒಮ್ಮೆ ಬ್ಯಾಗ್ ಎತ್ತಿ ಬ್ಯಾಗ್ ಹರಿದಿತ್ತು, ಪಾಪ ಅಜ್ಜ ನಂಗೆ ಬ್ಯಾಗ್ ಬೇಕು ಬ್ಯಾಗ್ ಬೇಕಂತ, ಹೊಸ ಬ್ಯಾಗ್ ಬೇಕಂದಿದ್ದಕ್ಕೆ ಓಡಿ ಅಂತ ಬ್ಯಾಗ್ ತಂದಾರಿ. ಅವಾಗ ಏಟ 5-6 ವರ್ಷ ಇದಾವಿದ್ರಿ ಅವಾಗ. ಅವಾಗ ರೀ ಅಷ್ಟು ಮೊಮ್ಮಗನ ಮ್ಯಾಗ ಭಾಳ ಜೀವ ರೀ ಅವರು. ಆ ರೀ, ಇದು ಬರ್ಮೋಡ ಸ್ನೇಹಿತರೆ. ಮತ್ತು ಬನೇನ್ರಿ, ಇಶಾ ಕಂಪ್ನಿ ಬನೇನ್ರಿ ಸ್ನೇಹಿತರೆ.
ಹೊಸ ಕಂಪನಿ.
ಇದಕ್ಕೆ ಬರ್ಮೋಡ ಹತ್ರ ಇದೆ ಇಶಾ ಕಂಪ್ನಿ ಬನೇನ್ರಿ. ಈ ಟೈಪ್ ಕಲರ್ ನೋಡಿ ಸ್ನೇಹಿತರೆ.
ಇದಕ್ಕೂ
ನೋಡಿ ಸ್ನೇಹಿತರೆ,
130 ರೂಪಾಯಿ ಇದು
130 ರೂಪಾಯಿ ರೀ.
ಒಂದಕ್ಕೆ.
80 ಸೆಂಟಿಮೀಟರ್ ಸ್ನೇಹಿತರೆ ಇದು. 80 ಸೆಂಟಿಮೀಟರ್ ಐತಿ. 130 ರೂಪಾಯಿ ರೀ ಇದಕ್ಕೆ.
ಎರಡು ಕೂಡಿಸಿ
ಎರಡು ಕೂರಿಸಿ ಒಂದಕ್ಕೆ 130 ರೂಪಾಯಿ ರೀ. ಹಾಂ ರೀ, ಏ ಹ್ಞೂ ರೀ, ಎರಡು ಬಣಿ ತಂದಿರಿ ಅವಾಗ.
ಎರಡು ಎರಡು ಬನಿಯನ್ ತಂದೆವು.
ಇದು ಉದಯಂದ್ರ ಎಲ್ಲ ಸಂತಿದಲ್ಲ. ಈಗ ಏನಂತಾರೆ ಸಾಲಿ ಶುರು ಆಗೈತಂದ್ರೆ ರೀ, ಮಕ್ಳು ಸಂತಿ ಇದ್ದೇ ಇರ್ತಾರೆಲ್ಲ ಪೂರ ರೀ. ಇದು ನೋಡ್ರಿ, 85 ಸೆಂಟಿಮೀಟರ್ದು ರೀ.
ಉದಯನ ಬನಿಯನ್ ಇದು ಅಂಡರ್ವೇರ್, ನಿಕ್ಕರ್.
ಇದು ಅಂಡರ್ವೇರ್ ರೀ.
ನಿಕ್ಕರ್.
ಎಂತ ಸಣ್ಣ ಹುಡುಗರದು ಅಂಡರ್ವೇರ್ ರೀ ಇದು. ಹಾಂ ರೀ, ಇದನ್ನಂತರ 85 ಸೆಂಟಿಮೀಟರ್ದು. ಎಷ್ಟು ಕೊಟ್ರಿ ಅಜ್ಜ ಇದಕ್ಕೆ? ಬಿಗ್ ಬಾಸ್ ಕಂಪನಿದು ರೀ, ಡಾಲರ್ ಮ್ಯಾನ್ ಬಿಗ್ ಬಾಸ್ ಕಂಪನಿದು ರೀ. ಇದಕ್ಕೆ ಎಷ್ಟು ಕೊಟ್ಟೈತಂದ್ರ ರೀ ಆ ಸ್ನೇಹಿತರೆ, 80 ರೂಪಾಯಿ ರೀ ಇದಕ್ಕೆ.
ಇವು 80 ರೂಪಾಯಿಗೆ ಒಂದು ರೀ.
80 ರೂಪಾಯಿ ರೀ, ಒಂದಕ್ಕೆ 80 ರೂಪಾಯಿ ರೀ ಇದಕ್ಕೆ. ಈಗ ನೋಡ್ರಿ, ಬಿಚ್ಚಿ ತೋರಿಸ್ತೀನಿ ರೀ.
ಎರಡು ಅದಾವೆ. ಇಸಾ ಕಂಪನಿಯವ್ರಿ.
ಇಸಾ ಕಂಪನಿ ಸ್ನೇಹಿತರೆ ಇದು ನೋಡ್ರಿ.
ಉದಯನ ನಿಕ್ಕರ್ ರೀ ಇವು.
ಉದಯನ ಅಂಡರ್ವೇರ್ ರೀ.
ಅಂಡರ್ವೇರ್ ರೀ.
ಆ ಸ್ನೇಹಿತರೆ,
ಇದು ನೋಡ್ರಿ,
ಅದು ನೋಡ್ರಿ, ಅಜ್ಜ ತೋರ್ಸತ್ತ ನೋಡ್ರಿ. ಇಶಾ ಕಂಪ್ನಿದು ರೀ.
85 ಸೆಂಟಿಮೀಟ್ರದ್ದು ಅದಾವೆ ರೀ.
85 ಸೆಂಟಿಮೀಟರ್ ಇದಕ್ಕೆ ರೀ.
ಚಂದ ಡಿಸೈನ್.
ಆಮೇಲೆ ಇವಂದು ಇವಂಗೆ ಬನಿಯನ್ ರೀ, ಇವಂಗೆ ಅಂಡರ್ವೇರು.
ಇದು ಆ ಸ್ನೇಹಿತರೆ, ಇದು ನೋಡ್ರಿ ಈಗ ಡಾಲರ್ ಮೇನ ಬಿಗ್ ಬಾಸ್ ಇದ್ರಿ.
130 ರೂಪಾಯಿ ರೀ.
130 ರೂಪಾಯಿ ರೀ ಇದಕ್ಕೆ. ದೊಡ್ಡೋರ್ದು ರೀ, ನನಗೆ ತೊಗೊಂಬಂದಾರ್ರಿ ದೊಡ್ಡೋರಿಗೆ.
ಇವು ಎರಡು ಅದಾವ ರೀ.
ಇದು ನೋಡಿ ಸ್ನೇಹಿತರೆ, ಇದನ್ನ ತೆಗೆದು ತೋರಿಸ್ತೀನಿ ನಿಮ್ಗೆ.
ಇದು ಎರಡು ಅದಾವ ರೀ. ಇದು ಇಸಾ ಕಂಪ್ನಿ ಇದೆ ರೀ.
ಇದು ಹೊಸ ಕಂಪ್ನಿದು ರೀ. ನೋಡ್ರಿ, ಇಟ್ಟು ಸಂತೆ ಆಗೈತ್ರಿ ಇವತ್ತು ನಮ್ದು. ಮಾರ್ಕೆಟ್ಗೆ ಹೋಗಿ ಯಾವಾಗ ಮುಂಜಾನೆ ಅಂತ ಟಿಫಿನ್ ಮಾಡ್ಕೊಂಡು 11-12 ಗಂಟೆ ಹೋಗ್ಯಾರ ಇಬ್ರು ರೀ.
ಇದು ಡಾಲರ್ ಬಿಗ್ ಬಾಸ್ ಇಸಾ ಅಲ್ರಿ ಅದು. ಇಸಾ ಅಲ್ರಿ,
ಇಬ್ರು ಎಂತ ದಂಪತಿಗಳು ಗಂಡ ಹೆಂಡ್ತಿ ಹೋಗಿ ಆಟೋ ಬಂದಾರ ಬರ್ತಾರೆ, ಯಾಡಕ್ಕೆ ಬಂದಾರ ಸ್ನೇಹಿತರೆ.
ಡಾಲರ್ ಬಿಗ್ ಬಾಕ್ಸ್ ಇದು ರೀ.
ಡಾಲರ್ ಬಿಗ್ ಬಾಸ್ ರೀ.
ಎಲ್ಲ ಕೂಡಿ ನೋಡ್ರಿ, ಇವತ್ತಿಂದ ನಾವು ಮಾರ್ಕೆಟ್ನಾಗ ಬಜಾರ್ದ ಮಾಡಿದ್ದಂದ್ರೆ 3000 ರೂಪಾಯಿ ಆಗೈತೆ ನೋಡ್ರಿ ಇವತ್ತು. ಕೆಟ್ಟ ಬಿಸಿಲು ಜೋರು ಇತ್ತು ರೀ.
ನೋಡ್ರಿ, 3000 ರೂಪಾಯಿ ರೀ ಸ್ನೇಹಿತರೆ.
ಅಂಥದ್ರಾಗ ನಾವಿಬ್ಬರು, ನಾನು ನಮ್ಮ ಮನೆಯವ್ರು ಕೂಡ್ಕೊಂಡು ಹೋಗಿ ಸಂತಿ ಮಾಡ್ಕೊಂಡ್ ಬಂದೀವಿ ರೀ.
ನೋಡ್ರಿ, ಈಗ ಇಟ್ಟ ಸಾಮಾನು ಏನೈತಿ 3000 ರೂಪಾಯಿ ರೀ. ಆ ಸ್ನೇಹಿತರೆ, ಇದು ನಮ್ಮ ಉತ್ತರ ಕನ್ನಡ ಭಾಗದ ಬಾಗಲಕೋಟೆ ಡಿಸ್ಟಿಕ್ ಅಂದ್ರೆ Jamkhandi ಒಳಗೆ ಇಷ್ಟೇ ಸಾಮಾನ್ಗೆ ಬ್ಯಾಗ ಚಪ್ಪಳ ಮತ್ತೆಲ್ಲ ಕೂಡ 3000 ರೂಪಾಯಿ ಆಗೈತ್ರಿ. ಇನ್ನು ಬೆಂಗಳೂರು ಆಗಲಿ ಮೈಸೂರು ಆಗಲಿ ಆ ಕಡೆ ಆದ್ರೆ ಎಷ್ಟು ಆಗ್ಬೋದು ಏನೋ ಯಾರಿಗೂ ಗೊತ್ತಿರಿ ಸ್ನೇಹಿತರೆ ಒಂದೊಂದು ಬ್ಯಾಗ್ಗಳಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೋಡ್ರಿ, ನಾವು ಈ ರೀತಿ ಅಂತ ಮಾರ್ಕೆಟ್ ಇತ್ತು ತೊಗೊಂಬಂದಿರಿ. ನಿಮ್ಗೆ ಎಲ್ಲ ರೀತಿ ನಾನು ನಿಮ್ಗೆ ಪೂರ್ತಿ ಒಂದು ಇದು ಮಾಡಿ ನಿಮ್ಗೆ ವಿಡಿಯೋ ಮಾಡಿ ನಿಮ್ಗೆ ತೋರಿಸಿನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಗಂಟೆ ಬಿಡ್ರಿ, ಗಂಟೆ ಬಿಡ್ರಿ.
ಮತ್ತೊಮ್ಮೆ ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ನಾವು ಇಬ್ಬರು ಬರ್ತೀವತ್ತ.
ಮತ್ತೆ ಬರ್ತೀವ. ಧನ್ಯವಾದಗಳು, ನಮಸ್ಕಾರ.